ನಮಸ್ಕಾರ, ನಾನು ನಿಮ್ಮ dr Kishore. Good morning, ಶುಭೋದಯ ಅಂತಕ್ಕಂಥ ಪದ ಬಳಕೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಮಾಡ್ತಾನೆ ಇರ್ತೀವಲ್ವ. ಶುಭ ಉದಯ, ಗುಡ್ ಮಾರ್ನಿಂಗ್, ಇದರ ಎಫೆಕ್ಟು, ಇದ್ರ ಫೀಲ್ ಯಾವಾಗ ಬರಬೇಕು ಗೊತ್ತಾ? ಒಳ್ಳೆ ನಿದ್ದೆ ಆದಾಗ ಮಾತ್ರ. ಅಯ್ಯೋ ರಾತ್ರಿ ನಿದ್ದೆನೇ ಆಗಿಲ್ಲ, ಬೆಳಗಾಗೆದ್ದು ಕೆಲಸಕ್ಕೆ ಹೋಗಲೇಬೇಕು, ಯಾಂತ್ರಿಕವಾದಂತಹ ಬದುಕು, ಕೆಲಸ ಶುರು ಮಾಡ್ತೀವಿ, ಕೆಲಸ ಮುಗಿಸ್ತೀವಿ. ಈಗಂತೂ ಕಾಲ ಬದಲಾಗಿದೆ ಬಿಡಿ. ಡಾಕ್ಟ್ರುಗಳು ನಾವೇನು ಹೊರತಲ್ಲ, ಮಾಧ್ಯಮದವರಾಗಿರ್ಬೋದು, ಪೊಲೀಸ್ ಸ್ನೇಹಿತರಾಗಿರ್ಬೋದು, ಸೆಕ್ಯೂರಿಟಿಯವರಾಗಿರ್ಬೋದು, ಸಾಫ್ಟ್ವೇರ್ ಬಂಧುಗಳಾಗಿರ್ಬೋದು, ಹಗಲು ಇರುಳು ಅಂತಕ್ಕಂಥ ವ್ಯತ್ಯಾಸವೇ ಗೊತ್ತಿಲ್ಲದೆ, ಅರ್ಥಾತ್ ಯಾವುದೋ ದೇಶದಲ್ಲಿ ಸೂರ್ಯ ಹುಟ್ಟತಕ್ಕಂಥ ಸಂದರ್ಭಕ್ಕೆ ನಾವು ಕೂತ್ಕೊಂಡು ಸಜ್ಜಾಗಿ ಕೆಲಸ ಮಾಡ್ತಕ್ಕಂಥ ಅನಿವಾರ್ಯತೆ ಇವತ್ತಿನ ಆಧುನಿಕತೆಯ ಭರಾಟೆಯಲ್ಲಿ ಬೇಕೋ ಬೇಡವೋ ನಮ್ಮನ್ನು ಈ ಥರದ ಒಂದು ಜೀವನ ಶೈಲಿ ಆವರಿಸ್ಕೊಂಡ್ಬಿಟ್ಟಿದೆ ಅಂತಕ್ಕಂಥದ್ದು ಯೋಚನೆ ಮಾಡ್ತಕ್ಕಂಥ ಶೋಚನೀಯವಾದಂಥ ವಿಚಾರ. ಯಾಕೆ ಯೋಚನೆ ಮಾಡಬೇಕು? ಹಿಂದೆ ಹೆಂಗಿತ್ತು ಬದುಕು? ಲೌಕಿಕವಾಗಿ ಹೇಳೋದಾದರೆ ಸೂರ್ಯ ಹುಟ್ಟದ ಕೆಲಸ ಶುರು ಮಾಡ್ತಾಯಿದ್ವಿ, ಸೂರ್ಯ ಮುಳುಗ್ದ ಕೆಲಸಕ್ಕೆ ವಿರಾಮ ಹಾಡಿ ಮಲ್ಕೋತಾ ಇದ್ವಿ. ಇವತ್ತು 24 ಗಂಟೆನೂ ಕೆಲಸ ಮಾಡಬೇಕು. ಜಾಸ್ತಿ ಕೆಲಸ ಮಾಡಿದ್ರೆ ಜಾಸ್ತಿ ಸಂಪಾದನೆ, ಜಾಸ್ತಿ ಯಶಸ್ಸು, ಜಾಸ್ತಿ ಕೀರ್ತಿ, ಈ ಥರ ಅನೇಕ ಆಯಾಮಗಳ ನಾವು ನಿಜ ಅಂತ ಅಂದುಕೊಂಡ್ಬಿಟ್ಟಿದ್ದೀವಿ, ನಿದ್ದೆಯ ಮಹತ್ವ ಏನು ಅನ್ನೋದನ್ನು ಇಡೀ ರಾತ್ರಿ ಅನಿವಾರ್ಯತೆಯಿಂದ ಕೆಲಸ ಮಾಡ್ತಾರಲ್ಲ, ಆತನ್ನ ಹೋಗಿ ಕೇಳಿ. ಒಬ್ಬ ರೈತ ಇಡೀ ರಾತ್ರಿ ಬೆಳಗಾಗೆದ್ದು ಬೇಗ ಎದ್ದು ತರಕಾರಿನೆಲ್ಲ ಹಣ್ಣುಗಳೆಲ್ಲ ಕಟ್ ಮಾಡಿ ಮಾರ್ಕೆಟಿಗೆ 4 ಗಂಟೆಗೆ ಹಾಕಬೇಕು ಅಂದಾಗ ಇಡೀ ರಾತ್ರಿ ಕೆಲಸ ಮಾಡ್ತಾನಲ್ಲ, ಆತನನ್ನು ಹೋಗಿ ಕೇಳಿ ನಿದ್ದೆ ಮಹತ್ವ ಏನು ಅಂತ. ಒಂದು ಬಾಣಂತಿ ಇರ್ತಾಳಲ್ವ, ಇಡೀ ರಾತ್ರಿ ಮಗುವಿನ ಶುಶ್ರೂಷೆ, ಮಗುವಿನ ಆರೈಕೆ, ಮಗುವಿನ ಕಾಳಜಿ, ತನ್ನ ಸಂಪೂರ್ಣ ತನು ಮನವನ್ನು ಆ ಮಗುವಿನ ಅಭಿವೃದ್ಧಿಗಾಗಿ ಇಟ್ಟಿರ್ತಾಳಲ್ಲ ಇಡೀ ರಾತ್ರಿ, ಆಕೆನ ಕೇಳಿ ನಿದ್ದೆಯ ಮಹತ್ವ ಏನು ಅಂತ. ಒಬ್ಬ ಚಾಲಕನ್ನ ಕೇಳಿ, ರಾತ್ರಿಯೆಲ್ಲ ನಾವು ಬಾಂಬೆಯಿಂದ ಬೆಂಗಳೂರುವರೆಗೂ ಗಾಡಿ ಓಡಿಸ್ಕೊಂಡ್ ಬರಬೇಕು. ತುಂಬ ಎಷ್ಟೋ ಸಂದರ್ಭದಲ್ಲಿ ಒಬ್ಬ ಚಾಲಕ ವೃತ್ತಿಯನ್ನು ಹಗುರವಾಗಿ ನೋಡ್ತೀವಿ, ದುಡ್ಡು ಕೊಡ್ತೀವಲ್ಲ ಗಾಡಿ ಓಡಿಸ್ತಾನೆ ಬಿಡು ಅಂತ. ಒಂದು ಕ್ಷಣದ ಮೈ ಮರೆಯುವಿಕೆ, ಒಂದು ಕ್ಷಣದ ತೂಕಡಿಕೆ, ಒಂದು ಕ್ಷಣದ ನಿದ್ದೆಗೆ ಜಾರ್ತಕ್ಕಂಥ ಅವಸ್ಥೆ ಒಂದು ಬಸ್ಸು, ಟ್ರೈನು, ಟ್ರಕ್ಕು, ಕಾರು ಇರ್ತಕ್ಕಂಥ ಎಲ್ಲ ಪ್ಯಾಸೆಂಜರ್ಸ್ನು ಯಮಲೋಕಕ್ಕೆ ದಾರಿ ತೋರಿಸ್ತಕ್ಕಂಥ ಒಂದು ಸಾಧ್ಯತೆ ಇರುತ್ತೆ ಅಂತ. ಯಾಕೆ ನಾನು ಇವೆಲ್ಲ ಪೀಠಿಕೆ ಹಾಡ್ತಾ ಇದ್ದೀನಿ ಅಂದರೆ, ಮುಂಜಾನೆ ಇಂತಹ ಒಂದು ಸುಮಧುರವಾದಂತಹ ಅದ್ಭುತವಾದ ವಾತಾವರಣದಲ್ಲಿ ಆಸ್ವಾದನೆ ಮಾಡಬೇಕು ಅಂದರೆ ಪ್ರತಿಯೊಬ್ಬ ಮನುಷ್ಯನಿಗೂ ನಿದ್ದೆ ಇಂಪಾರ್ಟೆಂಟ್. ಬಹಳಷ್ಟು ಚರ್ಚೆಗಳಾಗಿವೆ. ನಿದ್ದೆ ಅಂದ ತಕ್ಷಣ ಸರ್ ಗಡಿಯಾರ ನೋಡ್ಬಿಟ್ಟು 8 ಅವರ್ಸ್ ಮಲ್ಕೊಂಡ್ಬಿಡ್ತೀನಿ ಸರ್. ಆಯಿತು, 8 ಅವರ್ ಮಲ್ಕೋತೀರಲ್ವಾ, ಒಳ್ಳೆ ನಿದ್ದೆ ಬರುತ್ತಾ?
ಇಲ್ಲ ಇಲ್ಲ, 2 ಅವರ್ ಯೂಟ್ಯೂಬ್ ನೋಡ್ತಾ ಇದ್ದೆ, 1 ಅವರು ಫೇಸ್ಬುಕ್ ನೋಡ್ತಾ ಇದ್ದೆ. ಸಾಮಾಜಿಕ ಜಾಲತಾಣಗಳಲ್ಲಿ ಬೆಳಗಿಂದ ರಾತ್ರಿವರೆಗೂ ಆಗು ಹೋಗುಗಳು ಸಮಾಜ ಏನಿದೆ ನೋಡ್ಕೋಬೇಕಲ್ಲ ಸರ್, ಹಾಗಾಗಿ ನಾನು ನಿದ್ದೆ ಮಾಡಿಕೊಂಡೆ, ಹಾಸಿಗೆ ಮೇಲೆ ಇದ್ದುಕೊಂಡೆ, ನೋಡ್ಕೊಂಡು ನೋಡ್ಕೊಂಡು ನೋಡಿಕೊಂಡು ಹಾಗೇ ನಿದ್ದೆಗೆ ಜಾರ್ಬಿಟ್ಟೆ. ಕರಾಗ್ರೆ ವಸತೆ ಲಕ್ಷ್ಮಿ ಕರಮಧ್ಯೆ ಸರಸ್ವತಿ ಕರೆಮೂಲೆ ಸ್ಥಿತ ಗೌರಿ ಪ್ರಭಾತೆ ಕರದರ್ಶನಂ. ಇದನ್ನ ನಾವು ಮರೆತೇ ಹೋಗ್ಬಿಟ್ಟಿದ್ವಿ. ಗೌರಿ ಲಕ್ಷ್ಮಿ ಇವೆಲ್ಲ ಸ್ಥಿತವಾಗಿರ್ಬೇಕು ಅಂದರೆ ಲೌಕಿಕವಾಗಿ ಹೇಳ್ಬೇಕಂದ್ರೆ ವಿದ್ಯೆ, ಆರ್ಥಿಕ ಸ್ಥಿರತೆ ಇರಬೇಕು ಅಂದರೆ ಮನಸ್ಸಿಗೆ ನೆಮ್ಮದಿ ಇರಬೇಕು. ನೆಮ್ಮದಿ ಇರಬೇಕು ಅಂದರೆ ನಿದ್ದೆಯ ಗುಣಮಟ್ಟ ಹೇಗಿರ್ಬೇಕು ಗೊತ್ತಾ? ಮಲಗದೆ ಅಂತ ನಾನು ಸಂಕಲ್ಪ ಮಾಡಿಕೊಂಡ್ರೆ ಮೈ ಮರೆತು 2ರಿಂದ 3 ನಿಮಿಷಗಳಲ್ಲಿ ನಾವು ಯಾವುದೋ ಬೇರೆ ಜಗತ್ತಲ್ಲಿದ್ದೀವಪ್ಪ ಅಂತ. ಅನೇಕರಿಗೆ ಈ ಥರ ಫೀಲಿಂಗೇ ಬರಲ್ಲ ಕಣ್ರಿ. ಒಂದು ಸೊಳ್ಳೆ ಓಡಾಡಿದ್ರೆ ಸಾಕು, ಮುಗೀತು ರಾತ್ರಿ. ಒಂದು ವಾಶ್ರೂಮಲ್ಲೋ ಬಾತ್ರೂಮಲ್ಲೋ ಸ್ವಿಚ್ ಆನ್ ಮಾಡಿದ್ರೆ ಸಾಕು, ಮುಗೀತು ರಾತ್ರಿ. ಪಕ್ಕದಲ್ಲಿರ್ತಕ್ಕಂಥ ಒಂದು ನಾಯಿ ಮರಿನೋ, ಮನೇಲಿರ್ತಕ್ಕಂಥ ಮುದ್ದಾದ ಪ್ರಾಣಿನೋ, ಒಂದು ಮಗುನೋ 2 ನಿಮಿಷ ಹತ್ತು ಬಿಟ್ರೆ ಸಾಕು, ಮುಗೀತು ರಾತ್ರಿ. ಒಂದು ಫೋನ್ ಕಾಲ್ ಬಂದರೆ ಮೋಸ್ಟ್ ಇಂಪಾರ್ಟೆಂಟ್. ಇವತ್ತು ನಾವು ಇಷ್ಟು ಅಡಿಕ್ಷನ್ಸ್ಗೆ ಒಳಗಾಗ್ಬಿಟ್ಟಿದ್ದೀವಿ ಅಂದರೆ ಫೋನನ್ನು ಬಿಟ್ಟು ಬದುಕೇ ಇಲ್ವೇನೋ ಅಂತಕ್ಕಂಥ ಒಂದು ಪರಿಸ್ಥಿತಿಗೆ ಬಂದು ನಿಂತ್ಕೊಂಡ್ಬಿಟ್ಟಿದ್ದೀವಿ. ರಾತ್ರಿ 2 ಗಂಟೆಗೆ 3 ಗಂಟೆಗೆ ಎಂಥ ಅಡಿಕ್ಷನ್ಸ್ ಇರುತ್ತೆ ಅಂದರೆ ಆ ಫೋನ್ ನೋಡಿಕೊಂಡು ಏನಾದರೂ ಮೆಸೇಜ್ ಬಂದಿದೆಯಾ, ಏನಾದರೂ ಮಾಹಿತಿ ಬಂದಿದೆಯಾ, ಅಥವಾ ನಾನು ಮಾಡ್ತಕ್ಕಂಥ ಪೋಸ್ಟ್ಗೆ ಎಷ್ಟು ಲೈಕ್ಸು ಎಷ್ಟು ಶೇರ್ ಬಂದಿದೆ, ಈ ಥರ ಅನೇಕ ಆಯಾಮಗಳಲ್ಲಿ ನಮ್ಮ ಮನಸ್ಸನ್ನ ನಾವು ಸ್ಥಿರವಾಗಿರೋಕ್ಕೆ ಬಿಡೋದೇ ಇಲ್ಲ. ಸ್ಥಿರವಾಗಿಲ್ಲದ ಮನಸ್ಸು ಹೇಗೆ ಶರೀರಕ್ಕೆ ನೆಮ್ಮದಿ ಕೊಡಲಿಕ್ಕೆ ಸಾಧ್ಯ? ಸತ್ವ, ಆತ್ಮ, ಮನಸ್ಸು ಮೂರು ಸದಾಕಾಲ ಸರ್ವಕಾಲ ಸ್ವಸ್ಥ ಸ್ಥಿತಿಯಲ್ಲಿ ಸುಸ್ಥಿತಿಯಲ್ಲಿ ಇದ್ದಾಗ ಮಾತ್ರ ಒಂದು ಮನುಷ್ಯನಿಗೆ ನಿಜವಾದ ಅರ್ಥದ ಗುಡ್ ಮಾರ್ನಿಂಗ್ ಸಾಧ್ಯ. ಮಾರ್ನಿಂಗ್ ಗುಡ್ ಇದ್ದರೆ ಡೇ ಎಲ್ಲ ಗುಡ್. ಇದನ್ನು ನಾವು ಚೆನ್ನಾಗಿ ಅರ್ಥ ಮಾಡ್ಕೊಂಡ್ಬಿಟ್ರೆ ಲೈಫ್ is simply beautiful ರೀ, ಭಾಳ ಬ್ಯೂಟಿಫುಲ್. ಎಷ್ಟೊತ್ತು ಮಲ್ಕೋಬೇಕು ಅಂತಕ್ಕಂಥ ಪ್ರಶ್ನೆ ಅನೇಕ ಸಂದರ್ಭದಲ್ಲಿ ಬರುತ್ತೆ. 8 ಅವರ್ ಮಲಗಬೇಕಾ ಸರ್? 1/3 ಆಫ್ the day ಚೆನ್ನಾಗಿ ನಿದ್ದೆ ಮಾಡಬೇಕು ಅಂತ ಹೇಳ್ತಾರೆ. ಮಕ್ಕಳು ಸ್ವಲ್ಪ ಜಾಸ್ತಿ ಮಾಡಬೇಕು ಅಂತ ಹೇಳ್ತಾರೆ. ರಾತ್ರಿ ಹೊತ್ತೆಲ್ಲ ಎದ್ದು ಬಿಟ್ಟಿದ್ರೆ ಬೆಳಗ್ಗೆ ಚೆನ್ನಾಗಿ ಓದ್ಬಿಡ್ಬೋದು, ರಾತ್ರಿ ಬೆಳಗಾಗಿ ಎದ್ದು ತುಂಬ ಕೆಲಸಗಳಿಗೆಲ್ಲ ಹೋಗ್ಬಿಡ್ಬೋದು, ಕಾನ್ಸಂಟ್ರೇಷನ್ ಇರುತ್ತೆ. ಈ ಥರ ಪರ ವಿರೋಧಗಳು ಒಂದು ಅಂಶ ಚರ್ಚೆಗೆ ಅಂತ ಇಟ್ಟಾಗ ಅನೇಕದಂಥ ಜಿಜ್ಞಾಸೆಗಳು, ಪ್ರಶ್ನೋತ್ತರಗಳು ಖಂಡಿತ ಬರುತ್ತೆ. ಆಯುರ್ವೇದ ನಾನು ಕಂಡ ಹಾಗೆ ಅನೇಕ ಶ್ರೀಸಾಮಾನ್ಯರು ಯಶಸ್ವಿ ಜೀವನವನ್ನು, ಸಾರ್ಥಕ್ಯ ಜೀವನವನ್ನು ಹೊಂದತಕ್ಕಂಥ ಪರಿಧಿಯಲ್ಲಿ, ಪರಿಸ್ಥಿತಿಗಳಲ್ಲಿ ಏನನ್ನು ಕಂಡುಕೊಂಡಿದ್ದೀವಿ ಅಂದಾಗ 6ರಿಂದ 7 ಗಂಟೆಗಳ ಕಾಲ blissful sleep, point to be underlined, blissful sleep, ಕಾಂತಿಯುಕ್ತವಾದ, ಶಾಂತಯುಕ್ತವಾದ, ಸಂಪೂರ್ಣ ತನ್ಮಯತೆಯುಕ್ತ ನಿದ್ದೆಯನ್ನು ನಾವು ಸಂಪಾದಿಸ್ಕೊಳ್ಬೇಕು. ಹೇಗಿದೋ ಸಂಪಾದಿಸ್ಕೊಳ್ಳೋದು? ಇಲ್ಲಿ ಬಂತು ಪಾಯಿಂಟ್. ಒಳ್ಳೆ ನಿದ್ದೆ ಮಾತ್ರ ತೊಗೊಂಡು ಮಲ್ಕೊಂಡ್ಬಿಟ್ರೆ ಒಳ್ಳೆ ನಿದ್ದೆ ಬರುತ್ತಾ? ಅಥವಾ ಬೆಂಗಳೂರಂತಹ ಮೆಟ್ರೋಪಾಲಿಟನ್ ಸಿಟೀಸಲ್ಲಿ ರಾತ್ರಿ ಆದರೆ ಒಂದು 90 ಹಾಕ್ಕೊಂಬಿಟ್ರೆ ನಿದ್ದೆ ಬರುತ್ತೆ ಸರ್, ನಿದ್ದೆನೇ ಬರಲ್ಲ ಅನ್ನೋ ಸೆಗ್ಮೆಂಟು 100ರಲ್ಲಿ 20 ಜನವನ್ನು ನಾನು ನೋಡ್ತೀನಿ. ಚೆನ್ನಾಗಿ ಕುಡಿದ್ಬಿಟ್ರೆ ನಿದ್ದೆ ಬರುತ್ತಾ? ಆಲ್ಕೋಹಾಲ್ ಸೇವನೆ ಮಾಡಿದ್ರೆ ನಿದ್ದೆ ಬರುತ್ತಾ? ಫಸ್ಟು ಮನಸ್ಥಿತಿ.
ಮನಸ್ಥಿತಿ ಚೆನ್ನಾಗಿದ್ದರೆ ಮನೆಯ ಸ್ಥಿತಿ ಚೆನ್ನಾಗಿರುತ್ತೆ. ಮನೆಯ ಸ್ಥಿತಿ ಚೆನ್ನಾಗಿದ್ದರೆ ಸಾಮಾಜಿಕ ವಾತಾವರಣ ಮತ್ತು ತತ್ಸಂಬಂಧಿತವಂತಹ ಪರಿಸ್ಥಿತಿ ಚೆನ್ನಾಗಿರುತ್ತೆ. ನಿದ್ದೆಯ ಸೀಕ್ರೆಟ್ ಏನು ಗೊತ್ತಾ? ಕಂಪ್ಯೂಟರ್ ಸ್ವಿಚ್ ಆಫ್ ಮಾಡ್ತೀರಲ್ವಾ, ತುಂಬ ಗಮನ ಇಟ್ಟು ಕೇಳಿಸ್ಕೊಳ್ಳಿ ಈಗ ಹೇಳ್ತಕ್ಕಂಥ ಮಾತನ್ನ. ಕಂಪ್ಯೂಟ್ರಲ್ಲಿ 40-50 ಅಪ್ಲಿಕೇಶನ್ ಇಟ್ಕೊಂಡಿರ್ತೀವಿ, ಅಥವಾ ಬೇಡ ಒಂದು ಸಿಂಪಲ್ ಮೊಬೈಲು 40-50 ಅಪ್ಲಿಕೇಶನ್ ಇಟ್ಕೊಂಡಿರ್ತೀವಿ. ಸ್ವಿಚ್ ಆಫ್ ಅಂದ ತಕ್ಷಣ ಸ್ವಿಚ್ ಆಫ್ ಆಗಿಬಿಡುತ್ತಾ? ಒಂದೊಂದೇ ಸರ್ಕಲಲ್ಲಿ ಅದು ಮಿನಿಮೈಸ್ ಆಗಿ ಆಗಿ ತನ್ನ ಫೋಲ್ಡರ್ಸ್ನೆಲ್ಲ ಕ್ಲೋಸ್ ಮಾಡಿ ಮಾಡಿ ಮಾಡಿಕೊಂಡು ಆಫ್ ಆಗುತ್ತಲ್ವ. ನೀವು ಹಾಗೆ ಸಡನ್ನಾಗಿ ಮೇಯ್ನ್ ಆಫ್ ಮಾಡಿಬಿಟ್ರೆ ಎಲ್ಲ ಸಬ್ ಫೋಲ್ಡರ್ಸ್ನ ಆಫ್ ಮಾಡದೆ ಒಂದು ಲ್ಯಾಪ್ಟಾಪಲ್ಲೋ ಒಂದು PCಲೋ 50 ಅಪ್ಲಿಕೇಶನ್ಸ್ನ ಕೆಲಸ ಮಾಡಿಕೊಂಡು ಸಡನ್ನಾಗಿ ಮೇನ್ ಸ್ವಿಚ್ ಆಫ್ ಮಾಡಿಬಿಟ್ರೆ ಆನ್ ಮಾಡುವಾಗ ಎಷ್ಟು ಕಷ್ಟ ಆಗುತ್ತೆ ನೋಡಿ, ಯೋಚನೆ ಮಾಡಿ. ಆನ್ ಮಾಡುವಾಗ ರೀಬೂಟ್ ಹಾಕೋಕ್ಕೆ ತುಂಬ ಟೈಮ್ ಆಗುತ್ತೆ. ಯಾಕೆ ಅಂದರೆ ಅಪ್ಲಿಕೇಶನ್ಸು ಸರಿಯಾಗಿ ಕ್ಲೋಸ್ ಆಗಿರೋದಿಲ್ಲ. ನೀವು ಹೇಗೆ ಎಲ್ಲ ಅಪ್ಲಿಕೇಶನ್ಸ್ನ 2-3 ನಿಮಿಷ ಟೈಮ್ ತೊಗೊಂಡು ಸ್ವಿಚ್ ಆಫ್ ಮಾಡಿ ತದನಂತರ ನಿಮ್ಮ PC of ಮಾಡಿ ಮಲ್ಕೋತಿರೋ ಹಾಗೆ ಮನೆಯ ವ್ಯಾವಹಾರಿಕ, ಆರ್ಥಿಕ, ಸಾಮಾಜಿಕ ಅನೇಕ ಆಯಾಮಗಳಲ್ಲಿ ಒಂದು ಶ್ರೀಸಾಮಾನ್ಯಗೆ ಒಂದಲ್ಲ ಒಂದು ತೊಂದರೆ, ಯೋಚನೆ, ಚಿಂತೆ ಇದ್ದೇ ಇರುತ್ತೆ. ಅರ್ಥ ಮಾಡ್ಕೊಳ್ಬೇಕಾಗಿರೋದು ಈವರೆಗೂ ನಮಗೆ ಅರ್ಥ ಆಗದೇ ಇರೋಂಥ ವಿಚಾರ ಏನು ಗೊತ್ತಾ? ಚಿತೆಗೆ ಚಿಂತೆಗೆ ಇರತಕ್ಕಂಥ ವ್ಯತ್ಯಾಸವನ್ನು ನಾವು ಸರಿಯಾಗಿ ಅರ್ಥ ಮಾಡ್ಕೊಂಡ್ಬಿಟ್ರೆ ಬದುಕು ಸರಳ ಮತ್ತು ಸುಲಲಿತ. ಮಲಗೋವಾಗ ಇವತ್ತಿನ ಕೆಲಸ ಮುಗೀತಪ್ಪ, ನಾಳೆ ಬೆಳಿಗ್ಗೆ ತುಂಬ ಸ್ಫೂರ್ತಿಯುಕ್ತವಾದಂಥ ದಿನ ನಂದಾಗತ್ತೆ, ಚೈತನ್ಯಯುಕ್ತವಾದಂಥ ದಿನ ನಂದಾಗತ್ತೆ, ಮಲಗುವಾಗ ಸಂಪೂರ್ಣವಾದಂಥ ನಿದ್ದೆಯನ್ನು ಮಾಡ್ತೀನಿ, ಇವತ್ತಿನ ಎಲ್ಲ ಚಿಂತೆಗಳನ್ನು ಮರಿತೀನಿ ಅಂತಕ್ಕಂಥ ಒಂದು ಸಂಕಲ್ಪ. ಸಂಕಲ್ಪ ಮಾಡೋದೇನೋ ಈಸಿ ಡಾಕ್ಟ್ರೇ, ಅನುಷ್ಠಾನ ತರೋದು ಹೆಂಗೆ ಹೇಳ್ಕೊಡ್ತೀನಿ ನೋಡಿ. ನಿಮ್ಮೆಲ್ಲರಿಗೂ ಒಂದು ಲೋ ಕಾಸ್ಟ್ ಅಥವಾ ನೋ ಕಾಸ್ಟ್ ರೆಮಿಡಿ ಹೇಳ್ಕೊಳ್ಳ. ಮನೆಯಲ್ಲಿ ಹಣತೆ ಇರುತ್ತಲ್ವ, ದೀಪಾವಳಿಗೆಲ್ಲ ಸಾಮಾನ್ಯವಾಗಿ ದೇವ್ರ ಮನೇಲಿ ಹಳತೆ ಬೆಳ್ಳಿದಿಡ್ಬೇಕಾ ಬಂಗಾರದ ಇಡ್ಬೇಕಾ? 5 ರೂಪಾಯಿ ಮಣ್ಣಿಂದ ಹಣತೆ, ಪರಿಶುದ್ಧವಾದಂಥ ಎಳ್ಳೆಣ್ಣೆ, ಒಂದು ಬತ್ತಿ ವರ್ತಿ ದೀಪದ ಬತ್ತಿ, ಅದನ್ನು ಹಚ್ಚಿ ಸ್ಟೇರ್ ಮಾಡ್ತಾ ಇರಿ. ನಾನೀಗ ನಿಮ್ಮನ್ನು ನೋಡ್ತಾ ಇದ್ದೀನಲ್ವಾ, ಹಾಗೆ ಆ ದೀಪವನ್ನು ನೋಡ್ತಾನೇ ಇರಿ. ನಿಮ್ಗೇನು ಅನ್ಸುತ್ತೋ ಆ ದೀಪದ ಜೊತೆ ಮಾತಾಡಿ. ಜೋರಾಗಿ ಮಾತಾಡಿದ್ರೆ ಪಕ್ಕದವರು ಕೇಳಿಸ್ಕೊತಾರೆ ಭಯ ಇದ್ದರೆ ಮನಸ್ಸಲ್ಲೇ ಮಾತಾಡಿ. ಈಗ ನಾನು ನಿಮ್ಮನ್ನು ಹೇಗೆ ನೋಡ್ತಾ ಇದ್ದೀನಿ? ನಾನು ಕ್ಯಾಮ್ರಾವನ್ನು ಗಮನಿಸ್ತಾ ಇದ್ದೀನಿ, ಅರ್ಥಾತ್ ನಿಮಗೆ ರೀಚ್ ಆಗ್ತಾ ಇದ್ದೀನಿ. ನೀವು ದೀಪವನ್ನು ರೀಚ್ ಆಗಿ ಅರ್ಥಾತ್ ನಿಮ್ಮ ಅಂತರಾತ್ಮವನ್ನು ನೀವೇ ರೀಚ್ ಆಗ್ತೀರಾ. ಈ ಸರಳ ಪ್ರಯತ್ನ ಪ್ರಯೋಗ ನಿಮ್ದಾಗಿಸ್ಕೊಳ್ಳಿ. ಎಕೋ ಫ್ರೆಂಡ್ಲಿ, ಎನ್ವಿರಾನ್ಮೆಂಟಲ್ ಫ್ರೆಂಡ್ಲಿ, ನಿಮ್ಮ ವಾತಾವರಣಕ್ಕೆ ಕ್ಯಾಂಡ್ಲು ಗಿಂಡ್ಲು ವ್ಯಾಕ್ಸು ಕರಗುತ್ತೆ, ಪೊಲ್ಯೂಷನ್ನು, ಕಾರ್ಬನ್ನು, ಅನೇಕವಾದಂಥ ಸಮಸ್ಯೆಗಳು. ಪುಟ್ಟ ಹಣತೆ, ಸ್ವಲ್ಪ ತುಪ್ಪ, ಇಲ್ಲ ಸರ್ ತುಂಬ ಕಾಸ್ಟ್ಲಿ ಅನ್ಸಿದ್ರೆ ಎಳ್ಳೆಣ್ಣೆ, ಒಂದು ಬತ್ತಿ, ದೀಪನ ಹಚ್ಚಿ ಎದೆಗೆ ಸಮಾನಾಂತರದಂಥ ಲೆವೆಲಲ್ಲಿ ಆ ದೀಪವನ್ನು ಉರಿಸಿ. ಬೆಂಕಿ ಹಚ್ಚೋ ಸಮಾಜದಲ್ಲಿ ದೀಪ ಹಚ್ಚೋದು ತುಂಬ ಒಳ್ಳೆ ಕೆಲಸ ಅಲ್ವಾ? ಆ ದೀಪವನ್ನು ಹಿಂಗೆ ನೋಡ್ತಾ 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 ನಾವು ಇವತ್ತೇನೆಲ್ಲ ಸಕಾರಾತ್ಮಕವಾದಂಥ ಕೆಲಸಗಳನ್ನು ಬದುಕಲ್ಲಿ ಮಾಡಿದ್ದೀವಿ ಅದನ್ನು ಮೆಲ್ಕು ಹಾಕ್ಕೊಳ್ತಕ್ಕಂಥದ್ದು ಒಂದು.
ಏನೆಲ್ಲ ನಾವು ತಪ್ಪು ಕೆಲಸಗಳು ಮಾಡಿದ್ದೀವಿ ಅದಕ್ಕೆ ಆತ್ಮಶೋಧನೆ ಮಾಡ್ಕೊಳ್ತಕ್ಕಂಥದ್ದು ಎರಡು. ನಾಳೆ ಬೆಳಗ್ಗೆ ಉಜ್ವಲವಾದ ಉತ್ತಮವಾದಂಥ ದಿನ ನಮ್ಮದಾಗಿರಬೇಕು ಅಂತಕ್ಕಂಥ ಕೈಂಕರ್ಯಕ್ಕೆ ನಾವು ಸಂಕಲ್ಪ ಮಾಡ್ತೀವಲ್ಲ, ಇದು ಮೂರನೇ ಕೆಲಸ. ಈ ಮೂರು ಮಾಡಲಿಕ್ಕೆ ನಿಮಗೆ ದೀಪ ಕಣ್ಣು ಮುಂದೆ ಇದ್ದರೆ 3 ನಿಮಿಷ ಸಾಕು, 3 ನಿಮಿಷ ಸಾಕು. ಅದಾದಮೇಲೆ ಆರಿಸಿ ದಿಂಬ ಮೇಲೆ ತಲೆ ಇಡಿ, ಹಂಗೆ ನಿದ್ದೆ ಬರುತ್ತೆ. ಎರಡನೇ ರೆಮಿಡಿ ಏನು ಗೊತ್ತಾ? ರೈತರಿಗಿದು ಬೆಂಗಳೂರಂತಹ ಮಹಾನಗರಗಳಲ್ಲಿ ಕಷ್ಟ ಸಾಧ್ಯವೇ ಹೌದು. ಪರಿಶುದ್ಧವಾದಂಥ ಎಮ್ಮೆಯ ಹಾಲು, ಕೊಲೆಸ್ಟ್ರಾಲ್ ಬಂದ್ಬಿಡಲ್ವಾ, ಸಾರಿ ಫ್ಯಾಟ್ ಅಕ್ಯುಮುಲೇಷನ್ ಆಗ್ಬಿಡಲ್ವಾ, ಹೀಗೆ ಅನೇಕವಾದಂಥ ಭಯ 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 ಭಯದಲ್ಲೇ ನಾವು ಜೀವವನ್ನು ಕಳ್ಕೊಳ್ತಕ್ಕಂಥ ಒಂದು ಸಂದರ್ಭಕ್ಕೆ ಬಂದು ನಿಂತ್ಕೊಂಡ್ಬಿಡ್ತೀವಿ. ಎಮ್ಮೆ ಹಾಲು ಒಳ್ಳೆಯ ನಿದ್ದೆಯನ್ನು ತಂದುಕೊಳ್ಳಿಕ್ಕೆ ಸರ್ವಶ್ರೇಷ್ಠವಾದಂಥ ಪೇಯ. ಗ್ರಾಮೀಣ ಭಾಗದಲ್ಲಿ ಎಮ್ಮೆ ನಿನಗೆ ಸಾಟಿ ಇಲ್ಲ ಅಂತ ಅಣ್ಣವ್ರು ಹೇಳಿದಾರಲ್ವಾ, ಅದನ್ನು ಸದ್ಬಳಕೆ ಮಾಡ್ಕೊಳ್ಳಿ, ಆ ಪದಗಳನ್ನು, ಆರೋಗ್ಯವನ್ನು ವೃದ್ಧಿಸ್ಕೊಳ್ಳಿ. ಮೂರನೇ ಕೊನೆಯ ಸರಳ ಸೂತ್ರ ಏನು ಗೊತ್ತಾ? ಗಸಗಸೆ ಪಾಯಸ. ಗಸಗಸೆ ಪಾಯಸ ಅಂದ ತಕ್ಷಣ ಯಾವುದೋ ಹಬ್ಬ ಇರಬೇಕು, ಮನೇಲಿ ದೇವ್ರನ್ನ ಕೂಡಿಸಿರ್ಬೇಕು, ಆವಾಗ ಮಾತ್ರ ಗಸಗಸೆ ಪಾಯಸ ಅಲ್ಲ. Value of something is known only when it's been lost ಅಂತ ಹೇಳ್ತೀವಿ ಅಲ್ವಾ? ಅಂತಹ ಪರಿಸ್ಥಿತಿಗಳಲ್ಲಿ ಒಬ್ಬ ಡಯಾಬಿಟಿಸ್ ಪೇಷಂಟ್ನ ಕೇಳಿ, ಅಣ್ಣ ನಿದ್ದೆ ಬರ್ತಾ ಇಲ್ಲ ಅಂದರೆ ಗಸಗಸೆ ಪಾಯಸ ಕೊಡಿ ಅಂತ ಹೇಳ್ತಾ ಇದ್ದಾರೆ ಡಾಕ್ಟರ್ Kishore, ಅದು ಡಯಾಬಿಟಿಸ್ ರೋಗ ಇದೆಯಲ್ಲಪ್ಪ ಹೇಗೆ ಅಂತ ಬೇಜಾರು ಮಾಡ್ಕೋತಾನೆ. ಡಯಾಬಿಟಿಸ್ ಇಲ್ದಿರೋರ್ನ ಕುಡಿಯಪ್ಪ ಅಂತ ಹೇಳಿ, ಸರ್ ಹಬ್ಬ ಹರಿದಿವಸ ಬರ್ಬೇಕು ಸರ್, ಅಲ್ಲಿವರೆಗೂ ನಮ್ಮ ಮನೇಲಿ ಮಾಡೋದೇ ಇಲ್ಲ, ಹಾಗಾಗಿ ನಾನು ಕುಡಿಯೋಕ್ಕಾಗಲ್ಲ ಅಂತ. ಭಗವಂತ ಆರೋಗ್ಯವನ್ನು ನಿಮಗೆ ಕೊಟ್ಟಿದ್ದಾನೆ ಅಂದರೆ ಅದನ್ನು ಅನುಭವಿಸಿ, ಅದನ್ನು ಆಚರಿಸಿ, ಅದನ್ನು ಸಂಭ್ರಮಿಸಿ, ಅದೇ ಬದುಕು ಅಂತ. ಸರಳವಾದಂಥ ಸುಮಾರು 200ರಿಂದ 250 ml ತುಪ್ಪದಲ್ಲಿ ಹುರಿದಿರ್ತಕ್ಕಂಥ ಗಸಗಸೆ ಪಾಯಸವನ್ನು ಕುಡಿದ್ರೆ ಹಾಗೆ ನಿಮಗೆ ನಿದ್ದೆಗೆ ಜಾರ್ತಕ್ಕಂಥ ಸಂಗತಿಗಳು 100ಕ್ಕೆ 100 ಇದೆ. ಆಯುರ್ವೇದ ದೃಷ್ಟಿಕೋನದಲ್ಲಿ ನಿದ್ದೆ ಬರೋದೇ ಇಲ್ಲ, ಚಿಕಿತ್ಸಾತ್ಮಕವಾಗಿ ಏನಾದರೂ ಮಾಡಬೇಕಲ್ಲಪ್ಪ ಅಂತ ಯೋಚನೆ ಮಾಡಿದಾಗ ಸರಳ ಸೂತ್ರ ಏನು ಗೊತ್ತಾ? ಶಿರೋಧಾರ. ಶಿರಸ್ಸಿನ ಮೇಲೆ, ಲಲಾಟ ಅಂದರೆ ಹಣೆ, ಶಿರಸ್ಸು ಅಂದರೆ ತಲೆ, ತಲೆಯ ಮೇಲೆ ಧಾರಾಕಾರವಾಗಿ ಔಷಧಿಯುಕ್ತ ದ್ರವ್ಯಗಳನ್ನು ನಾವು ಸುರಿತಾ ಬರ್ತಿದ್ದಾಗ ಎಂತಹ ಒಂದು ಬ್ಲಿಸ್ಫುಲ್ ಎಕ್ಸ್ಪೀರಿಯನ್ಸ್ ಆಗುತ್ತೆ ಬಂಧುಗಳೆಂದರೆ, ಕಳೆದೋಗ್ಬಿಟ್ಟಿದ್ದೀವೇನೋ ಅಂತ ಅನ್ಸುತ್ತೆ, ವರ್ಚುವಲಿ ಕಳೆದೋಗ್ಬಿಟ್ಟಿದೀವಿ ಅಂತ ಅನ್ಸುತ್ತೆ. ಯಾವ ಆಲ್ಕೋಹಾಲು, ಯಾವ ನಿದ್ದೆ ಮಾತ್ರನೂ ಕೊಡದೇ ಇರತಕ್ಕಂತಹ ನೆಮ್ಮದಿ ಒಂದು ಶಿರೋಧಾರ, ಒಂದು ಸರಳವಾಗಿ ಉಚಿತವಾಗಿ ದೀಪವನ್ನು ನೋಡ್ತಕ್ಕಂತಹ ದೃಷ್ಟಿಕೋನದಲ್ಲಿ ಒಂದೇ ಒಂದು ಲೋಟ ಗಸಗಸೆ ಪಾಯಸ, ನಾಲ್ಕಾರು ನೆಮ್ಮದಿಯುಕ್ತಂತಹ ಮಾತು. ಮನೇಲಿ ಇವತ್ತು ಮಕ್ಕಳಿರ್ತಾರೆ, ಹಿರಿಯರಿರ್ತಾರೆ, ದಣದು ಬಂದಿರ್ತೀವಿ, ಏಯ್ ಹೋಗ್ ನಿನ್ನ ಕೆಲಸ ನೀನು ನೋಡ್ಕೊ, ದುಡ್ಡು ಕೊಡ್ತಾ ಇಲ್ವಾ, ಸಂಸಾರ ನಡೆಸ್ತಾ ಇಲ್ವಾ, ನಾನು ಮಲ್ಕೋತೀನಿ, ನನಗೂ ಆಯಾಸ ಆಗಿದೆ, ನಂದು ಒಂದು ವೈಯಕ್ತಿಕ ಬದುಕಿದೆ ಅಂತಕ್ಕಂಥದ್ದು ಬೆಂಗಳೂರಂತಹ ಮಹಾನಗರಗಳಲ್ಲಿ 100 ಮನೆಗಳಲ್ಲಿ 70 ಮನೆಗಳ ಪರಿಸ್ಥಿತಿ ಇದು. ಹೋಗಿ 4 ನಿಮಿಷ ಮಾತಾಡಿ, 4 ನಿಮಿಷ ಚೆನ್ನಾಗಿದೆಯಾ, ಊಟ ಆಯಿತಾ, ಗುಡ್ ನೈಟ್. ಆ ಗುಡ್ ನೈಟ್ನ ನಿಮ್ಮ ಮನಸ್ಸಿನಿಂದ ಹೇಳಿ, ಅವ್ರು ಹೇಳ್ತಕ್ಕಂಥ ಗುಡ್ ನೈಟ್ನ ಮನಸ್ಸಿಂದ ಸ್ವೀಕರಿಸಿ. ಆವಾಗ ನಿಜವಾಗ್ಲೂ night will be good and blissful. ಪಾದಾಭ್ಯಂಗ ಅಂತ, last but not the least, ಪಾದಗಳಿಗೆ ಅಭ್ಯಂಗ. ಪಾದ ತಗೊಳ್ಳಿ, ಸ್ವಲ್ಪ ಎಳ್ಳೆಣ್ಣೆ, ಚೂರು ಉಪ್ಪು, ಸ್ವಲ್ಪ ಪಚ್ಚಕರ್ಪೂರ. ತುಂಬ ದೊಡ್ಡ ಏನು ರಾಕೆಟ್ ಸೈನ್ಸ್ ಏನಲ್ಲ ಅದು. ಪಾದಾಭ್ಯಂಗ ಅಂದರೆ ಪಾದಕ್ಕೆ ಸ್ವಲ್ಪ ಪಚ್ಚಕರ್ಪೂರ, ಉಪ್ಪು, ಸ್ವಲ್ಪ ತುಪ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ತಕ್ಕದು, ಚೆನ್ನಾಗಿ ಮಸಾಜ್ ಮಾಡ್ತಕ್ಕಂಥದ್ದು. ನೀವು ನಿಮ್ಮ ಮನೆಯವ್ರಿಗೆ ಯಾರಿಗಾರು ನಿದ್ದೆ ಬರ್ತಾ ಇಲ್ಲ ಅಂದರೆ ನೀವು ಮೊಟ್ಟ ಮೊದಲು ನಾನು ಬೆಂಬಲವಾಗಿ ನಿಲ್ತೀನಿ ಆ ವ್ಯಕ್ತಿಗೆ ಅಂತ ಇದನ್ನು ಮಾಡಿ ನೋಡಿ. ಅಥವಾ ಅವರಿಗೆ ನಿಮ್ಮ ಮೇಲೆ ಅಷ್ಟು ಕಾಳಜಿ ಇದ್ದರೆ ನಿಮ್ಮ ಪಾದಗಳನ್ನ ಕೊಟ್ಟು ಅವ್ರ ಕಡೆಯಿಂದ ಪಾದ ಸೇವೆ ಮಾಡಿಸ್ಕೊಳ್ಳಿ, ಮತ್ತು ವಾಪಸ್ ಅವ್ರಿಗೆ ಮಾಡಿ ಕೂಡ. ಈ ಒಂದು ಪಾದಾಭ್ಯಂಗದಲ್ಲೂ ಕೂಡ ಗುಣಮಟ್ಟದ ಸಕಾರಾತ್ಮಕ ಅಡಿಕ್ಷನ್ನೇ ಇಲ್ಲದೆ ಇರತಕ್ಕಂಥ ರೀತಿಯಲ್ಲಿ ಸಮಸ್ಯೆಯಿಂದ ತ್ವರಿತವಾಗಿ ನಾವು ಹೊರಗೆ ಬರ್ಬೋದು. ಇನ್ನು ಅನೇಕ ಸಮಸ್ಯೆಗಳು, ಅನೇಕ ಪರಿಹಾರಗಳು. ವಾಪಸ್ ಬರ್ತೀನಿ, ಕಾಯ್ತಾ ಇರಿ. ನಮಸ್ಕಾರ.